ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ಮಧ್ಯಾಹ್ನ ನಮ್ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಸಾಯಂಕಾಲ ಟೈಮ್ನಲ್ಲಿ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಬಾಗಿನ ಎಲ್ಲ ಕೊಡೋದಿತ್ತು ನನಗೆ, ಮತ್ತು ಅಮ್ಮನ ಮನೇಲೂ ಗಣಪತಿ ಎಲ್ಲ ಹೇಗಿಟ್ಟಿದ್ದಾರೆ ಹೇಳೋದನ್ನು ನೋಡ್ಕೊಂಡು ಹೋಗೋದಕ್ಕಾಗತ್ತಲ್ವಾ ಅಂತ ಅಂದ್ಬಿಟ್ಟು ಈಗ ಸಾಯಂಕಾಲ ಟೈಮ್ನಲ್ಲಿ ಬಂದಿದ್ದೀವಿ. ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣವಾ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ.
ಮತ್ತು ನೋಡಿ, ಗಣೇಶ ಚೌತಿಯಲ್ಲಿ ಈ ರೀತಿ ದೇವ್ರ ಮುಂದೆ ಎಲ್ಲ ಫಲವಳಿಗೆಯನ್ನು ಕಟ್ಟಿರ್ತಾರೆ. ಎಲ್ಲ ರೀತಿ ಹಣ್ಣು, ತರಕಾರಿಗಳು, ತೆಂಗಿನಕಾಯಿ ಇದೆಲ್ಲದನ್ನು ಮೇಲ್ಗಡೆ ಈ ರೀತಿ ಕಟ್ಟಿರ್ತಾರೆ. ಗೌರಿಯನ್ನು ಕಳಿಸುವಾಗ ಇದನ್ನೆಲ್ಲ ಅವಳ ಜೊತೆಗೆ ಕೊಟ್ಟು ಕಳಿಸ್ತಾರೆ. ಇದೆಲ್ಲ ಪದ್ಧತಿಗಳು ಇರ್ತವೆ. ಸೊ ಹಾಗೆ ಇನ್ನು ಮಹಾಮಂಗಳಾರತಿ ನೋಡೋಣ. ಹಾಗೆ ಇಪ್ಪತ್ತೊಂದು ಸಾರಿ ಗಣಪತಿ ಉಪನಿಷತ್ತನ್ನು ಕೂಡ ಹೇಳ್ತಾರೆ. ಅದನ್ನು ಕೂಡ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಫುಲ್ ಯಾವುದನ್ನು ಹಾಕಲ್ಲ, ಯಾಕೆಂದರೆ ತುಂಬ ಜಾಸ್ತಿ ಹೊತ್ತಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನೋಡಿ, ಈ ಕಡೆಗೆ ಅಣ್ಣ, ಚಿಕ್ಕಪ್ಪ, ತಮ್ಮ ಎಲ್ಲ ಸೇರಿಬಿಟ್ಟು ಪಂಚಕಜ್ಜಾಯವನ್ನು ಮಾಡ್ತಾ ಇದ್ದಾರೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಲ್ವಾ, ಸೊ ಅದನ್ನು ಹದ ಬರ್ಸೋದು ಎಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಬಟ್ಟೆಯಲ್ಲಿ ಹಾಕ್ಕೊಂಡು ಅದನ್ನು ಸರಿಯಾಗಿ ಒಂದು ಹದ ಮಾಡ್ತಾರೆ. ಪಂಚಕಜ್ಜಾಯ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಬಗೆಯ ಕಜ್ಜಾಯಗಳನ್ನು ಅವತ್ತು ದೇವರ ನೈವೇದ್ಯಕ್ಕೆ ಹೇಳ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್.
ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಭರ್ತಾಸಿ, ತ್ವಮೇವ ಕೇವಲಂ ಹರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ತ್ವಂ ಸಾಕ್ಷಾತ್ ಆತ್ಮಾಸಿ ನಿತ್ಯಂ. ಋತಂ ವಚ್ಮಿ, ಸತ್ಯಂ ವಚ್ಮಿ, ಅವತ್ವಾಂ ಅವವಕ್ತಾರಂ ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಾನುಚಾರಂ ಅವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ದಕ್ಷಿಣಾತ್ತಾತ್ ಅವಚೋದ್ವಾತಾತ್ ಅವಾರ್ಧಾತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್. ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಯಃ ತ್ವಂ ಬಿಂದುರುತ್ತರೂಪಂ ನಾದಸಂತಾನಂ ಸಂಗೀತಾಸಂಧಿ ಐಷಾ ಗಣೇಶ ವಿದ್ಯಾ ಗಣಕರ್ಷಿ ನಿತ್ಯ ಗಾಯತ್ರಿ ಛಂದಃ ಶ್ರೀ ಮಹಾಗಣಪತಿರ್ದೇವತಾ. ಓಂ ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಣಂ ರಜಂಚ ವರದಂ ಹಸ್ತೆ ಗೃಹಾಣ ಕಡತಂ ಲಂಬೋದರಂ ಶೂರ್ಪಕರ್ಣಕಂ
ಸಿದ್ಧಿವಿನಾಯಕ ಮಹ್ಯಂ
ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಂ.
ಈಗ ನೋಡಿ, ನನ್ನ ತಂಗಿ ಪೂಜಾ ಭಜನೆನ ಮಾಡ್ತಾ ಇದ್ದಾಳೆ.
ನಮಿಸುವೆ ದೇವ ಶರಣರ ಕಾಯ್ವ ದೇವನೇ ಗಣರಾಜ ದಯಾಮಯ ನಮಿಸುವೆ ದೇವ ಶರಣರ ಕಾಯ್ವ. ಆದಿ ಪೂಜಿತನೇ ಆದರಹಿತನೇ ಆದರಿಸು ನಮ್ಮ ಮೋದದಿ ವಂದಿಪೆ ದೇವನೇ ಗಣರಾಜ ದಯಾಮಯ ನಮಿಸುವೆ ದೇವ ಶರಣರ ಕಾಯ್ವ. ಗಜ ಚರ್ಮಾಂಬರ ಧರ ಶಿವತನಯ ಭಜಿಸುವೆ ನಿನ್ನನು ಸುಜನರ ಪಾಲಕ ದೇವನೇ ಗಣರಾಜ ದಯಾಮಯ ನಮಿಸುವೆ ದೇವ ಶರಣರ ಕಾಯ್ವ. ಚಂದಿರನಗಲು ಶಾಪವನಿತ್ತೆ ಚಂದದಿ ಉದರಕ್ಕೆ ಉರಗನ ಬಿಗಿದೆ ದೇವನೇ ಗಣರಾಜ ದಯಾಮಯ ನಮಿಸುವೆ ದೇವ ಶರಣರ ಕಾಯುವ ದೇವನೇ ಗಣರಾಜ ದಯಾಮಯ ದೇವನೇ ಗಣರಾಜ ದಯಾಮಯ ದೇವನೇ ಗಣರಾಜ ದಯಾಮಯ.
ಚಲೋ ಆತು.
ಈಗ ನನ್ನ ತಮ್ಮನ ಹೆಂಡತಿ ಭೂಮಿಕಾ ಅಂತ ಇವಳು ಭಜನೆನ ಮಾಡ್ತಾ ಇದ್ದಾಳೆ.
ಭಜಿಸು ಶ್ರೀ ಗಜಮುಖನ ವಿದ್ಯಾವಾರಿಧಿ ಶಿವಸುತನ ಸದಾ ಭಜಿಸು ಶ್ರೀ ಗಜಮುಖನ ಪಾಶಾಂಕುಶಧರ ಶೋಭಿತನ ಮೂಷಿಕ ವಾಹನ ಸುಚರಿತನ ಪಾಪರಹಿತ ಶ್ರೀ ವಿಘ್ನೇಶ್ವರನ ಪಾಪರಹಿತ ಶ್ರೀ ವಿಘ್ನೇಶ್ವರನ ದೋಷ ದೂರೆ ಮಂಗಳಕರನ ದೋಷ ದೂರೆ ಮಂಗಳಕರನ ಸದಾ ಭಜಿಸು ಶ್ರೀ ಗಜಮುಖನ ವಿದ್ಯಾವಾರಿಧಿ ಶಿವಸುತನ ಸದಾ ಭಜಿಸು ಶ್ರೀ ಗಜಮುಖನ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ದರಿಗೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯೋ ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಳಿ ಮೆಟ್ಲು, ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ನೋಡ್ರಿ ಅಲ್ವಾ, ಮುಂಡದೋಟದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಜನೆನ ಮಾಡಿದ್ವಿ. ಆ್ಯಕ್ಚುಲಿ ಸಾಯಂಕಾಲ ಟೈಮ್ನಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಜನೆನ ಮಾಡ್ತೀವಿ. ಒಂದು ಭಜನೆನ ಈಗ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನೋಡಿದ್ರಿ ಅಲ್ವಾ, ಬೆಳಗ್ಗೆನ ಪೂಜೆ, ಗಣಪತಿ ಉಪನಿಷತ್ತು, ಹಾಗೆ ಊಟ ಇದೆಲ್ಲ ಮುಗಿದ ಮೇಲೆ ಸಾಯಂಕಾಲ ಕೂಡ ಪುನಃ ಪೂಜೆ ಎಲ್ಲ ಮಾಡ್ತಾರೆ, ಸ್ನಾನ ಎಲ್ಲ ಮಾಡಿಬಿಟ್ಟು. ಮತ್ತು ಈಗ ನೋಡಿ ಹಾಲು ನೈವೇದ್ಯ ಅಂತ ಈ ಕಡೆಗೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು, ಅಂದರೆ ಮನೆಯಲ್ಲಿ ನಿತ್ಯ ಮಾಡುವಂತಹ ಪೂಜೆನ ಮಾಡಿಬಿಟ್ಟು ಆಮೇಲೆ ಈ ಕಡೆಗೆ ಗಣಪತಿಗೆ ಕೂಡ ಪೂಜೆನ ಮಾಡ್ತಾರೆ. ಚಿಕ್ಕಪ್ಪ ಈಗ ಎಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಪೂಜೆ ಮಾಡುವಾಗಲೂ ಅಷ್ಟೇ ಫ್ರೆಂಡ್ಸ್, ಕೆಲವಷ್ಟು ಪದ್ಧತಿಗಳು ನಿಯಮಗಳು ಎಲ್ಲ ಇರ್ತವೆ ಅಲ್ವಾ, ಅದನ್ನೆಲ್ಲ ಪಾಲಿಸ್ಕೊಂಡು ಕರೆಕ್ಟಾಗಿ ನಾವು ಪೂಜೆನ ಮಾಡಬೇಕಾಗತ್ತೆ ನಾವು ಗಣಪತಿನ ಇಟ್ಕೊಂಡ್ಮೇಲೆ. ಸೊ ಅದನ್ನೆಲ್ಲ ಮಾಡಿಬಿಟ್ಟು ಈಗ ಚಿಕ್ಕಪ್ಪ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ನಾನು ಅಕ್ಕನ ಮನೆಯಲ್ಲಿ ಮಾಡಿರುವಂತಹ ಗಣಪತಿ ಹಬ್ಬವನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಇವತ್ತು ನಾನು ನಮ್ಮನೇಲಿ ಹಬ್ಬನೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಟೈಮ್ನಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ ಅಲ್ವಾ, ಹೇಗಿದ್ರು ಮತ್ತು ಹಬ್ಬದ ದಿನ ಬಾಗಿನ ಕೊಟ್ಟರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ನಾನಿವತ್ತು ಅಮ್ಮನಿಗೆ ಬಾಗಿನವನ್ನು ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಶ್ರಾವಣ ಮಾಸದಲ್ಲಿ ಕೂಡ ಒಂದು ಶುಕ್ರವಾರ ಬಾಗಿನವನ್ನು ಬಿಡ್ತೀನಿ. ಹಾಗೆ ಚೌತಿ ಹಬ್ಬದಲ್ಲಂತೂ ನಾವು ಗೌರಿ ಬಾಗಿನ ಅಂತ ಕೂಡ ಕೊಡ್ತೀವಿ ಅಲ್ವಾ. ಸೊ ಎರಡು ಬಾಗಿನನ ನಾನು ತೊಗೊಂಡು ಬಂದಿದ್ದೆ, ಅಮ್ಮನಿಗೆ ಎರಡು ಬಾಗಿನವನ್ನು ಕೊಡ್ತಾಯಿದ್ದೀನಿ ಈಗ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಹಬ್ಬದ ವೀಡಿಯೋಗಳು, ಹಬ್ಬದ ಅಡುಗೆಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಸ್ವಸ್ತಿಜ ಪುರೋಚಾರ್ಯತೆ ಬಂಗಾನ ವಿಶೇಷಣ ವಿಶಿಷ್ಟಾಯ ಪುಣ್ಯಕರೆ ಮಹಾಪುಣ್ಯ ಸ್ವಭಾತೀತೋ ಸಿದ್ಧಿವಿನಾಯಕ ದೇವತಾ ಪ್ರೀತ್ಯರ್ಥಂ ಗಂಧಾದಿಭಿಃ ಉತ್ತರ ಪೂಜಾಂ ಕರಿಷ್ಯೆ. ನೀರು ಹಾಕಿ ಬಿಟ್ಕೊಬಿಡಿ. ಓಂ ಗಂಧದ್ವಾರಾಂ ದ್ವರಾದಷ್ಟಾಂ ನಿತ್ಯ ಪುಷ್ಟಾಂ ಕರಿಷ್ಯೆ ಸರ್ವಭೂತಾನಾಂ ತಾಮಿ ಹೋಪಕುಯೇ ಶ್ರಿಯಂ ಅಮೃತವೇ ವಿಶ್ವಾಭ್ಯಾಂ ವಿಶ್ವಾಭ್ಯಾಂ ಆವಾ ಸಿದ್ಧಿವಿನಾಯಕಾಯ ನಮಃ ನೈವೇದ್ಯಾರ್ಥೆ ಪುರತಃ ನಾರಿಕೇಳಂ ಕದಳೀಫಲಂ ಕ್ಷೀರಾಮೃತಂ ಚ ಸಮರ್ಪಯಾಮಿ. ಅಮೃತಾತ್ಮನೆ ಅಮೃತೋಪಸ್ತಮಸಿ ಸ್ವಾಹ. ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಸಪರಿವಾರ ಸಿದ್ಧಿವಿನಾಯಕಾಯ ನಮಃ ಸಮರ್ಪಿತಂ. ಕ್ಷೀರಾಮೃತಂ ಕದಳೀಫಲಂ ಚ ವಿಸರ್ಜಯಾಮಿ. ಅಮೃತಾಪಿ ಧಾನಮಸಿ ಸ್ವಾಹ. ಎಲ್ಲ ಪಟ್ಟಿ ಅಡಿಕೆ ಮೇಲೆ ಎರಡು ಬಾರಿ ನೀರು ಬರ್ಸು. ದೀಪಂ ದರ್ಶಯಾಮಿ.
ಈಗ ನೋಡಿ, ಇಲಿ ಪಂಚಮಿ ದಿನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋದ ವರ್ಷದ ಗಣಪತಿನ ಈ ವರ್ಷ ಮುಳುಗಿಸ್ತಾರೆ. ಈ ವರ್ಷ ತಂದಿರುವಂತಹ ಗಣಪತಿನ ಮನೆಯಲ್ಲಿ ಹಾಗೆ ಇಡ್ತಾರೆ. ಹಾಗೆ ಎರಡೂ ಗಣಪತಿನ ಇಟ್ಟು ಪೂಜೆ ಎಲ್ಲ ಮಾಡಿ ಸೊ ಈಗ ಗಣಪತಿಯನ್ನು ವಿಸರ್ಜನೆ ಮಾಡುವಂತಹ ಸಮಯ. ಗಣಪತಿ ಬಪ್ಪ ಮೋರೆ ಅಂತ ಹೇಗೆ ಮುಳುಗಿಸ್ತಾ ಇದ್ದಾರೆ ಹೇಳೋದನ್ನು ನೋಡೋಣವಾ. ಗಣಪತಿನ ಮುಳುಗಿಸುವಾಗಲೂ ಅಷ್ಟೇ ಫ್ರೆಂಡ್ಸ್, ಕೆಲವಷ್ಟು ಪದ್ಧತಿಗಳಿರ್ತವೆ. ಫಸ್ಟು ವೀಳ್ಯದೆಲೆಯಲ್ಲಿ ಕರ್ಪೂರವನ್ನು ಹಚ್ಚಿ ಅದನ್ನು ನೀರಲ್ಲಿ ಬಿಡ್ತಾರೆ. ಯಾಕೆಂದರೆ ಗೌರಿಗೆ ಮನೆಗೆ ಹೋಗೋದಕ್ಕೆ ಅದು ದಾರಿ ದೀವಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈಗ ನೋಡಿ ದೀಪನ ಹಚ್ಚಿ ಬಿಡ್ತಾರೆ ಫಸ್ಟು. ಆಮೇಲೆ ಗೌರಿಗೆ ಮಕ್ಕಳಕಾಯಿ ಅಂತಂದ್ಬಿಟ್ಟು ಮಾಡಿರುವಂತಹ ಕೆಲವೊಂದು ಕಜ್ಜಾಯಗಳನ್ನು ಬಾಳೆ ಎಲೆಯಲ್ಲಿ ಸುತ್ತಿ ಕೊಡ್ತಾರೆ, ಕಳಿಸ್ತಾರೆ. ಅದ್ರ ಜೊತೆಗೆ ಹಾಗೆ ಒಂದಿಷ್ಟು ಹಾಲನ್ನು ಅಭಿಷೇಕವನ್ನು ಮಾಡ್ತಾರೆ. ಆಮೇಲೆ ಫಲವಳಿಗೆ ಎಲ್ಲ ಕಟ್ಟಿರ್ತಾರೆ ಅಲ್ವಾ ದೇವರ ಮನೆಯಲ್ಲಿ, ಅದನ್ನೆಲ್ಲ ಬಿಡ್ತಾರೆ. ಆಮೇಲೆ ಗಣಪತಿಯನ್ನು ಮುಳುಗಿಸುವಂತಹದ್ದು ಒಂದು ಪದ್ಧತಿ.
ಆಮೇಲೆ ಗಣಪತಿ ವಿಸರ್ಜನೆಯನ್ನು ಮಾಡಿ ಮನೆಗೆ ಬಂದಮೇಲೆ ಮಾಡಿರುವಂತಹ ಪನಿವಾರವನ್ನು ಎಲ್ಲರೂ ಮನೆಯವರೆಲ್ಲ ಕೂತ್ಕೊಂಡು ತಿಂತಾರೆ. ಇದಿಷ್ಟು ಗಣಪತಿ ಹಬ್ಬ ನಮ್ಮ ಕಡೆಗೆ ಹೇಗೆ ಆಚರಿಸ್ತಾರೆ ಹೇಳೋದನ್ನು ನೀವೆಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.